ಆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಯಾವುದ್ರ ಬಗ್ಗೆ ಒಂದು ವಿಡಿಯೋ ಅಂತೇಳಿ ಮಾಡೋದೇನಪ್ಪ ಅಂತಂದರೆ ಗೊತ್ತಾಗಿರ್ಬೇಕು ಅಂದ್ಕೊತೀನಿ. ಯಾಕಂದ್ರೆ ಕೆರೆ ಬಾಜು ನಿಂತ್ಕೊಂಡೇನಂತಂದ್ರೆ ಒಂದು ಮೀನು ಹಿಡಿಯೋ ಕಾರ್ಯಕ್ರಮ. ಅಂದರೆ ಇವತ್ತು ಒಂದು ಕೆರೆ ಒಳಗೆ ಮೀನು ಹಿಡ್ಸಾಕತ್ತೇನೆ ರೀ. ಅಂದರೆ ಮೀನು ಬಿಟ್ಟಿದ್ವಲ್ಲ, ಸುಮಾರು ದಿವಸ ಆಯಿತು ಒಂದು ಮೀನಿನ ವಿಡಿಯೋ ಮಾಡಲಿಲ್ಲ. ಅಂದರೆ ಮೀನೇನು ಹಿಡಿಸಲಾಗಿತ್ತು. ಯಾಕಂದರೆ ಚಳಿ ಇರೋ ಟೈಮ್ಗೆ ಮೀನು ಬೀಳೋದಿಲ್ಲ ಅಂತೇಳಿ ಒಂದು ಮೀನು ಹಿಡಿಸ್ಲಿಲ್ಲ ರೀ. ಈಗ ಒಂದು ಮೀನು ಬಲಿ ಬಿಡ್ಸಾಕತ್ತೀವಿ. ಈಗ ನೋಡೋಣ, ಈಗ ಒಂದು ಜಸ್ಟ್ ಒಂದು ಶುರು ಮಾಡ್ಕೊಂಡಿದ್ದೀವಿ. ಯಾವ ಥರ ಒಂದು ಮೀನು ಬಿಡ್ತಾರೆ, ಮೀನು ಹಿಡಿತಾರೆ ಮತ್ತು ಬಲೆ ಯಾವ ಥರ ಬಿಡ್ತಾರೆ ಅಂಥೇಳಿ ನೋಡ್ಕೊಬರೋಣ ರೀ. ಈಗ ಬರ್ರಿ, ಈಗ ಒಂದು ಮೀನಿನ ಪ್ರಿಯರು ಯಾರಿದ್ದೀರಿ, ದಯವಿಟ್ಟು ನನ್ನ ಚಾನಲ್ನ ಯಾರು ಒಂದು ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡತ್ತೀರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೆ ಯಾವುದೇ ವಿಡಿಯೋ ಮಾಡಿರಿ ಒಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವಂತೇಳಿ. ಈಗ ಬರ್ರಿ, ಒಂದು ಮೀನು ಹಿಡಿಯೋ ಕಾರ್ಯಕ್ರಮ ಹೆಂಗೈತೆ ಅಂತೇಳಿ ತೋರಿಸ್ತೀನಿ, ಬನ್ನಿ. ಬನ್ನಿ ಸ್ನೇಹಿತರೆ, ಇವಾಗ ನೋಡ್ರಿ ಬಲೆ ಬಿಡ್ತಾ ಇದ್ದಾರೆ ಅಂತ ಹೇಳಿದಲ್ಲ, ಈಗ ಒಂದು ಬಲೆ ಬಿಡಿಸ್ತಾ ಬಿಡ್ತಾ ಇದ್ದಾರೆ ಮೀನುಗಾರರು. ಈಗ ನೋಡ್ರಿ, ಈ ಟೈಮಿಗೆ ಒಂದು ಬಲೆ ಬಿಡೋಕೆ ಒಂದು ಸಾಯಂಕಾಲ ಟೈಮ್ ಇರ್ತೈತೆ. ಯಾಕಂದ್ರೆ ಈಗ ಸಾಯಂಕಾಲ ಸರಿಯಾದ ಒಂದು ಐದು ಗಂಟೆ ಟೈಮ್. ಯಾಕಂದ್ರೆ ಈ ಟೈಮಿಗೆ ಬಿಟ್ರೆ ಅಂದ್ರೆ ರಾತ್ರಿ ಎಲ್ಲ ಬಲೆ ಕೆರೆ ಒಳಗೆ ಇರ್ತಾವೆ, ಬೆಳಗ್ಗೆ ತೆಗಿತಾರೆ. ಕೆಲವೊಬ್ಬರು ಏನು ಮಾಡ್ತಾರೆ, ಬೆಳಗ್ಗೆ ಹಾಕಿ ಸಾಯಂಕಾಲವರೆಗೆ ತೆಗಿತಾರೆ. ಅಂದರೆ ಈಗ ಬೆಳಗ್ಗೆ ರಾತ್ರಿಗೆ ಸಾಯಂಕಾಲ ಹಾಕಿ ಬೆಳಗ್ಗೆ ತೆಗೆದ್ರೆ ಒಂದು ಮೀನು ಬೇಟೆ ಜಾಸ್ತಿ ಇರ್ತಾವೆ ಅಂಥೇಳಿ ಒಂದು ನಮ್ಮ ಅಭಿಪ್ರಾಯ ರೀ. ಈಗ ಅಂದ್ರೆ ನೋಡಿರಿ, ಒಂದು ಬಲೆ ಒಂದು ಬಿಡ್ತಾ ಇದಾರಲ್ಲ ಈಗ ನೋಡಿರಿ, ಈಗ ಯಾಕೆ ಬಿಡ್ತಾರೆ ಅಂತಂದ್ರೆ ಮತ್ತು ಈಗ ಹೀಟ್ ಟೈಮ್ ರೀ. ಈಗ ರಾತ್ರಿ ಟೈಮ್ಗೆ ಈ ನೀರು ಬಿಸಿಯಾಗಿರ್ತಾವಲ್ಲ, ಹಗಲಿ ನೀರು ಬಿಸಿಯಾಗಿರ್ತಲ್ಲ, ಅದು ರಾತ್ರಿ ಟೈಮ್ ಇರ್ತೈತಿ. ರಾತ್ರಿ ಟೈಮ್ನಾಗ ಏನಾಗ್ತೈತಿ, ಅವಾಗ ಬಿಸಿ ನೀರಿಗೆ ಅಂತೇಳಿ ಮೀನು ಮೇಲೆ ಇರ್ತಾವೆ, ಮೇಲೆ ಆಡ್ತಿರ್ತಾವೆ. ಅಥವಾ ಸೈಡ್ ಈ ದಂಡಿಗೆ ಏನಂತೀವಲ್ಲ, ಆ ದಂಡಿಗೆ ಮೀನು ಆಹಾರ ಅರಸಿ ಒಂದು ಬಂದಿರ್ತಾವೆ. ಹೀಗಾಗಿ ಆ ಒಂದು ಈ ಟೈಮಿಗೆ ಬಲೆ ಬಿಡಿಸ್ತಾ ಇದ್ದೀವಿ ನಾವು. ಈಗ ನೋಡಿರಿ, ಮೀನು ಒಂದು ಯಾವುದಪ್ಪ ಅಂತಂದ್ರೆ ಒಂದು ಕಾಟ್ಲ ಮತ್ತು ಕೆನಡಿ, ಆಮೇಲೆ ಒಂದು ರು, ಈ ಥರ ಒಂದು ಮೂರು ನಾಲ್ಕು ಜಾತಿ ಒಂದು ಮೀನು ಬಿಟ್ಟೇವ್ರಿ. ಹೀಗಾಗಿ ಒಂದು ಮೀನಿನ ಬೇಟೆ ಶುರು ಮಾಡ್ಯಾರ, ನೋಡೋಣ.
ಎಷ್ಟು ಮೀನು ಬೀಳ್ತಾವೆ. ಮತ್ತು ಈಗ ನೋಡಿರಿ, ಈಗ ಒಂದು ಬಲೆ ಬಿಟ್ರೆ ಬೆಳಗ್ಗೆ ತೆಗಿತಾವೆ ರೀ. ಅಂದ್ರೆ ಈಗ ರಾತ್ರಿಗೆ ತೆಗ್ಸೋದಿಲ್ಲ, ಬೆಳಗ್ಗೆ ತೆಗಿಸ್ತೇವೆ. ಒಂದು ಮೀನಿನ ಬೇಟೆ ಎಷ್ಟು ಬೀಳ್ತಾವೆ ಮೀನು ನೋಡ್ಕೊಂಬರೋಣ ಬೆಳಗ್ಗೆ. ಯಾಕಂದರೆ ಈಗ ಒಂದು ಬಿಟ್ಟು ಆದ ತಕ್ಷಣ ರಾತ್ರಿಗೆಲ್ಲ ಬಲೆ ಕಾಯ್ಕೊಂಡು ಕೂತಿರ್ತೇವೆ ಇಲ್ಲಿ. ಹಿಂಗಾಗಿ ಮತ್ತು ಮರಿ ಬಿಡ್ಬೇಕಂತಂದ್ರೆ ಈ ಬಿಟ್ಟಿರೋ ಮೀನನ್ನೆಲ್ಲ ಖಾಲಿ ಮಾಡ್ಬೇಕು ರೀ. ಹಿಂಗಾಗಿ ಅದು ಅಷ್ಟು ಬೇಗನೆ ಬೆಳೆಯೋಂಥ ಮೀನು ಯಾವ್ದು ಇರ್ತೈತಲ್ಲ ಆ ಥರ ಒಂದು ಮೀನನ್ನು ಮರಿನ ಆಯ್ಕೆ ಮಾಡಿಕೊಂಡು ಒಂದು ಮೀನು ಬಿಡ್ತೇವೆ ರೀ. ಹಿಂಗಾಗಿ ನಾವು ಅದೊಂದು ಕಂಪ್ಲೀಟ್ ಕೆರೆ ಖಾಲಿ ಮಾಡೋ ಕಾರಣಕ್ಕೆ ಮತ್ತು ಮಳೆಗಾಲಕ್ಕೆ ತುಂಬ್ತಂದ್ರೆ ಕೆರೆ ಮೀನು ಸಿಗೋದಿಲ್ಲ ರೀ. ಹಿಂಗಾಗಿ ಏನಾಗ್ತೈತೆ ಅಂದ್ರೆ ನಾವು ಒಂದು ಎಂಟು ತಿಂಗಳದೊಳಗೆ ಕಂಪ್ಲೀಟಾಗಿ ಒಂದು ಏನು ಮೀನು ಬಿಟ್ಟಿರ್ತೇವಲ್ಲ ಆ ಮೀನನ್ನು ಪೂರ್ತಿ ನಾವು ಒಂದು ಹಿಡಿಸಿ ಪೂರ್ತಿ ಖಾಲಿ ಮಾಡ್ತೇವೆ ರೀ. ಮಳೆಗಾಲದಾಗ ಮತ್ತು ಮೀನು ಬಿಡೋ ಕಾರಣ ಮತ್ತು ನೆಕ್ಸ್ಟ್ ಲೀಸ್ ನಮ್ಗೆ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ. ಮತ್ತು ಆ ಕಾರಣಕ್ಕೆ ಏನಪ್ಪ ಅಂತಂದ್ರೆ ನಾವು ಬಿಟ್ಟಿರೋ ಮೀನನ್ನು ವಾಪಸ್ ತೆಗಿತೇವೆ ರೀ. ಈಗ ಮಳೆಗಾಲ ಮತ್ತು ಈಗ ನಮ್ಗೆ ಲೀಸ್ ಸಿಕ್ತಂತಂದ್ರೆ ನಾವು ಮಳೆಗಾಲ ಏನತ್ತಲ್ಲ ಮೀನು ಮರಿ ಬಿಡ್ತೇವೆ. ಮತ್ತು ಸಿಗಲಿಲ್ಲಪ್ಪ ಅಂತಂದ್ರೆ ಬಿಟ್ಬಿಡ್ತೇವೆ ನಾವು, ಅದಕ್ಕೇನು ಇದು ಮಾಡಲ್ಲ. ಮತ್ತು ಮತ್ತು ಬೇರೆ ಕೆರೆ ಯಾವುದೋ ನೋಡ್ಕೋತೀವಿ. ಹಿಂಗಾಗಿ ಈಗ ಇದೇನಪ್ಪ ಅಂತಂದ್ರೆ ನೀವು ಕನ್ಫ್ಯೂಸು ಆಗಬೇಡ್ರಿ. ಮತ್ತು ಏನಂತಂದರೆ ನೋಡಪ್ಪ ಇವ ಒಂದು ಕೋಳಿ ನಾಟಿ ಕೋಳಿದು ಒಂದು ವಿಡಿಯೋ ಮಾಡ್ತಾನೆ, ಮತ್ತು ಮೀನಿಂದು ವಿಡಿಯೋ ಮಾಡ್ತಾನೆ, ಆಮೇಲೆ ಹನಿ ನೀರಾವರಿದು ವಿಡಿಯೋ ಮಾಡ್ತಾನೆ ಅಂಥೇಳಿ ಏನು ಕನ್ಫ್ಯೂಸ್ ಮಾಡ್ಕೊಬಿಟ್ರಿ. ಯಾಕಂದ್ರೆ ನಾವು ರೆಗ್ಯುಲರ್ ಮಾಡೋ ಕೆಲಸ ರೀ ಇದು, ನಮ್ಮದೇ ಸ್ವಂತ ಕೆಲಸ. ಹಿಂಗಾಗಿ ಇದು ನಾವು ಒಂದು ಮೀನಿಂದು ಇದೊಂದು ಸೈಡ್ ಬಿಸ್ನೆಸ್ ರೀ. ಇದು ಒಂದು ಮೀನು ಅಥವಾ ಈ ನಾಟಿ ಕೋಳಿ ಇವು ಮತ್ತು ಟಗರು ಸಾಕಾಣಿಕೆ ಇವೆಲ್ಲ ಏನದಾವಲ್ಲ, ನಮಗೊಂದು ಕೆಲಸ ಬೇಕಾಗಿತ್ತು. ಆ ಕೆಲಸನ ಎಲ್ಲನೂ ಒಂದು ಕಂಪ್ಲೀಟಾಗಿ ಒಂದು ಕವರ್ ಮಾಡಿಕೊಂಡು ಆ ಕೆಲಸ ಮಾಡತ್ತೇವೆ ರೀ. ಎಲ್ಲನೂ ಸ್ವಲ್ಪ ಸ್ವಲ್ಪ ಟೈಮ್ ಅವಕ್ಕೆ ಕೊಡೋದು. ಹಿಂಗಾಗಿ ಯಾವಕ್ಕೂ ಅದಕ್ಕೆ ಜಾಸ್ತಿ ಒತ್ತು ಕೊಡೋದಿಲ್ಲ ನಾವು. ಈಗೇನು ರೆಗ್ಯುಲರಾಗಿ ನಮ್ಮದು ಕೆಲಸ ಏನಿರ್ತೈತಲ್ಲ ಆ ಸ್ವಲ್ಪ ಫ್ರೀ ಟೈಮ್ನಾಗ ಈ ಥರ ಒಂದು ಕೆಲಸನ ಮಾಡ್ತೇವೆ ನಾವು. ಈಗ ರೆಗ್ಯುಲರ್ ಕೆಲಸ ಅಂತಂದ್ರೆ ನಮ್ಮದೊಂದು ಹನಿ ನೀರಾವರಿ ಕೆಲಸ ಏನೈತಲ್ಲ ಆ ಒಂದು ಕೆಲಸ ಮಾಡ್ತೇವೆ ನಾವು. ಈ ಇದು ಏನೋ ಒಂಥರ ಪಾರ್ಟ್ ಜಾ ಪಾರ್ಟ್ ಟೈಮ್ ಜಾಬ್ ಅಂತಾರಲ್ಲ ಆ ಥರ ಒಂದು ಈ ಮೀನು ಸಾಕಾಣಿಕೆ ಮತ್ತು ಈ ಕೋಳಿ ಸಾಕಾಣಿಕೆ, ಟಗರು ಸಾಕಾಣಿಕೆ. ಟಗರು ಸಾಕಾಣಿಕೆ ಇರ್ತದೆ, ಆದ್ರೆ ಅದಕ್ಕೆ ಒತ್ತು ಸ್ವಲ್ಪ ಜಾಸ್ತಿನೇ ಕೊಡ್ಬೇಕಾಕೈತಿ. ಯಾಕಂದ್ರೆ ಅದು ಯಾವತ್ತೂ ಅದ್ರ ಜೋಡಿ ಇರ್ಬೇಕಾಕೈತಿ. ಹಿಂಗಾಗಿ ನಾವು ಇದೊಂದು ಒಂದು ಸೈಡ್ ಬಿಸ್ನೆಸ್ ಅನ್ನೋ ಲೆಕ್ಕಕ್ಕೆ ಒಂದು ಈ ಥರ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಹಿಂಗಾಗಿ ದಯವಿಟ್ಟು ಒಂದು ಕನ್ಫ್ಯೂಸ್ ಆಗಿ ಭಯಕ್ಕೆ ಹೋಗ್ಬೇಡ್ರಿ. ಯಾವುದೋ ಒಂದು ಯಾವುದು ಇದು ವಿಡಿಯೋ ಮಾಡಾಕತ್ತೀರ ಅಂತಲ್ಲ, ಇದು ನಮ್ಮದೇ ಒಂದು ಕೆಲಸ ಮತ್ತು ಈ ಕೆ ಈ ಕಾರಣಕ್ಕೆ ನಾವೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ರೀ. ಮತ್ತು ಯಾವುದೋ ಈ ವಿಡಿಯೋ ಕಾರಣಕ್ಕೆ ಅಂತೇಳಿ ನಾವು ಯಾವ ಕೆರೆಗೆ ಹೋಗಿ ಮೀನು ಹಿಡಿಯೋದಾಗಲಿ, ಯಾವುದೇ ಒಂದು ಫಾರ್ಮ್ಗೆ ಹೋಗಿ ಒಂದು ಕೋಳಿ ಸಾಕಾಣಿಕೆ ಅಂಥದಕ್ಕೇನು ವಿಡಿಯೋ ಮಾಡೋಕೆ ಹೋಗಲ್ಲ ರೀ. ಯಾಕಂದ್ರೆ ನಾನು ಏನು ಕೆಲಸ ಮಾಡ್ತೀನಿ ಅದೊಂದು ವಿಡಿಯೋ ಮಾಡ್ತೀನಿ, ಹಿಂಗಾಗಿ ಕನ್ಫ್ಯೂಸ್ ಆಗಕ್ಕೆ ಹೋಗ್ಬಿಟ್ರಿ.
ನೋಡಿ ಸ್ನೇಹಿತರೆ, ಈಗ ಒಂದು ಬೆಳಿಗ್ಗೆ ಒಂದು ಬಲೆ ತೆಗೆಯೋ ಕಾರ್ಯಕ್ರಮ, ಹಿಂಗಾಗಿ ಬೆಳಿಗ್ಗೆ ಸಿಗೋಣ ಅಂತೇಳ್ತಿ ಇವತ್ತಿನ ಇವತ್ತಿಗೆ ಒಂದೇನೈತಲ್ಲ ಈ ವಿಡಿಯೋನ ಕಂಟಿನ್ಯೂ ಇರ್ತದೆ. ಅಂದರೆ ಈಗ ಬಲೆ ಹಾಕಿ ಇಟ್ಟಿದ್ದೀವಿ, ಬೆಳಗ್ಗೆ ತೆಗಿತೀನಿ. ಅಂದರೆ ಬೆಳಗ್ಗೆ ತೆಗೆದು ಒಂದು ಯಾವ ಥರ ಮೀನು ಬೀಳ್ತಾವಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ಮುಂದಿನ ಕಾರ್ಯಕ್ರಮ. ನಮಸ್ಕಾರ ಸ್ನೇಹಿತರೆ, ಇವಾಗ ಏನಪ್ಪ ಅಂತಂದರೆ ನೋಡ್ರಿ, ಈಗ ಬಲೆ ತೆಗಿಯಾಕೆ ಹೊಂಟೇವಿ. ಅಂದ್ರೆ ಸರಿಯಾದ ಸಮಯ ಒಂದು ಏಳು ಗಂಟೆ ಹತ್ತು ನಿಮಿಷ. ಈಗ ಬಲೆ ತೆಗ್ಸಾತವ್ರಿ, ನೋಡೋಣ ಮೀನು ಎಷ್ಟು ಬೀಳ್ತಾವ ಅಂತೇಳಿ ಗೊತ್ತಾಕೈತಿ. ರಾತ್ರಿ ಎಲ್ಲ ಮೀನ ಬಲಿ ಬಿಟ್ಟು ಮೀನ ಕಾಯ್ಕೊಂಡು ಕೂತ್ಕೊಂಡಿದ್ವಿ, ಕೆರೆ ಕಾಯ್ಕೊಂಡು. ಯಾಕಂದ್ರೆ ಬಲಿ ಬಿಟ್ಟೇವೆ ಅಂತೇಳಿ ಸುಮ್ಮನೆ ಹೋಗಿ ಮನ್ಗೋದಿಲ್ಲ, ಅದನ್ನು ಬಲಿ ಕಾಯ್ಬೇಕಾಕೈತಿ. ಯಾಕಂದ್ರೆ ಅದು ಕಳ್ಳರದು ಒಂದು ಕಾಟ ಇರ್ತೈತಿ. ಯಾಕಂದ್ರೆ ಯಾವ್ದಾರು ಒಂದು ಕಡೆಯಿಂದ ಒಂದು ಯಾವ್ದಾರು ಒಂದು ಬಲೆ ಎಳ್ಕೊಂಡು ಹೋದ್ರೆ ಮುಗಿದು ಹೋತ್ರಿ ಪಾಪ. ಸುಮಾರು ಮತ್ತು ಮೀನುಗಾರಿಗೆ ಲಾಸ್ ಆಕೈತಿ. ಹಿಂಗಾಗಿ ಆ ಬಲಿನ ಕಾಯಲೇಬೇಕಾಕೈತಿ ನಾವು ರಾತ್ರಿ ಅಂತ. ಅವ್ರ ಜೋಡಿ ಮೀನುಗಾರರ ಜೋಡಿನ ನಾವು ಒಂದು ಬಲಿ ಕಾಯ್ಕೊಂಡು ಕೂತ್ಕೊಂಡಿದ್ವಿ. ಈಗ ನೋಡ್ರಿ ಬಲಿ ತೆಗ್ಯಾಕತ್ತಾರ, ನೋಡೋಣ ಮೀನು ಎಷ್ಟು ಬೀಳ್ತಾವ ಅಂತೇಳಿ. ಒಂದು ಮೀನಿಂದ ಬೇಟೆ ಭರ್ಜರಿ ಬೇಟೆನಾ ಅಥವಾ ಒಂದು ಸಿಂಪಲ್ ಆದ ಬೇಟೆನಾ ಅಂತೇಳಿ ಗೊತ್ತಾಕೈತಿ. ಯಾಕಂದರೆ ಸ್ವಲ್ಪ ಗಾಳಿ ಇದ್ದ ಕಾರಣ, ಗಾಳಿ ಭಾಳ ಇತ್ತು ರಾತ್ರಿ ಮತ್ತು ಬೆಳಿಗ್ಗೆ ರೀ. ಒಂದೇನು ಮೀನೇನು ಜಾಸ್ತಿ ಬೀಳ್ತಾವೋ ಅಥವಾ ಯಾವ ಥರ ಬೀಳ್ತಾವ ಅಂತ ನೋಡೋಣ ನೋಡೋಣ ಇವಾಗ ಒಂದು ಮೀನ ಏನು ಸುಮಾರಾಗಿ ಬಿದ್ದಾವ್ರಿ, ಅಷ್ಟೇನು ಅಂತ ಏನಿಲ್ಲ. ರಾತ್ರಿ ಒಂದು ಗಾಳಿ ಭಾಳ ಐತೆ ಅಂತ ಹೇಳಿದೆ, ಆದರೂ ಸಾಧಾರಣ ಮೀನು ಬಿದ್ದಾವು ನೋಡ್ರಿ. ಎಲ್ಲ ಕಾಟ್ಲಾ ಮೀನನ್ನ ಬಿದ್ದಾವು, ಯಾವುದು ಕೆನಡಿ ಅಥವಾ ರೂ ಮೀನು ಯಾವುದೂ ಇಲ್ಲ, ಎಲ್ಲ ಕಾಟ್ಲಾನೇ ಇದಾವೆ. ಸುಮಾರಾದ ಸಾಧಾರಣ ಅಡ್ಡಿಲ್ಲ, ಸಿಂಪಲ್ ಆದ ಬೇಟೆ. ಓಕೆ ಸ್ನೇಹಿತರೆ, ಇವಾಗ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ, ಒಂದು ಮೀನ ಪ್ರಿಯರು ಯಾರಿದ್ರಿ ದಯವಿಟ್ಟು ಇದೊಂದು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ವಂದನೆ ಅಂತ ಹೇಳ್ತಾ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ಎಲ್ರಿಗೂ ಬಾಯ್ ಬಾಯ್.